ನಿಮ್ಮ ಕ್ರೆಡಿಟ್ ಸ್ಕೋರ್ ಅನ್ನು ಉಚಿತವಾಗಿ ಚೆಕ್ ಮಾಡಬೇಕಾ? ಹಾಗಾದ್ರೆ IndianMoney.com ವೆಬ್ಸೈಟ್ಗೆ ಭೇಟಿ ನೀಡಿ.
ನಮಸ್ಕಾರ ವೀಕ್ಷಕರೇ, IndianMoney.com YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಖ್ಯಾತ ಹೂಡಿಕೆ ತಜ್ಞ Warren Buffett ಅವ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. Warren Buffett ಹೆಸರನ್ನ ಯಾರು ತಾನೇ ಕೇಳಿಲ್ಲ. ಸ್ಟಾಕ್ ಮಾರ್ಕೆಟಲ್ಲಿ ಹಣ ಹೂಡಿಕೆ ಮಾಡಬೇಕು ಅನ್ನೋರು ಬೇಕೋ ಬೇಡವೋ ಈ ಪಿತಾಮಹನ ಹೆಸರನ್ನ ಕೇಳೇ ತಾವು ಮುಂದುವರಿಬೇಕಾಗತ್ತೆ. ಅಷ್ಟು ದೊಡ್ಡ ಹೆಸರು Warren Buffett ಅವ್ರದ್ದು. 11ನೇ ವಯಸ್ಸಿನಲ್ಲೇ ಅವರು ಶೇರ್ ಮಾರ್ಕೆಟ್ಗೆ ಪ್ರವೇಶವನ್ನು ಮಾಡ್ತಾರೆ. ಅವರ ತಂದೆ ಬಹಳ ದೊಡ್ಡ ಶ್ರೀಮಂತರಾಗಿದ್ದರೂ ಕೂಡ Warren Buffett ಅವರಿಂದ ಒಂದೇ ಒಂದು ರೂಪಾಯಿ ಹಣವನ್ನು ಕೂಡ ಪಡ್ಕೊಳ್ಳೋದಿಲ್ಲ. ಅಷ್ಟರ ಮಟ್ಟಿಗೆ Warren Buffett ಮಾರುಕಟ್ಟೆಯ ಅಂದಾಜನ್ನ ಪಡೆದುಕೊಂಡು ಯಶಸ್ಸಿನ ಹಾದಿಯಲ್ಲಿ ಮುನ್ನಡೀತಾರೆ. Warren Buffett ಈ ಶೇರು ಮಾರುಕಟ್ಟೆಯಲ್ಲಿ ಹೂಡಿ ಹಣ ಮಾಡಿರುವಷ್ಟನ್ನ ಯಾರೂ ಮಾಡಿರೋಕೆ ಸಾಧ್ಯ ಇಲ್ಲ. ಆ ರೀತಿಯಲ್ಲಿ ಸಾಮಾನ್ಯ ಜ್ಞಾನವನ್ನು ಬಳಸಿ Warren Buffett ಅತಿ ದೊಡ್ಡ ಶ್ರೀಮಂತರಾಗಿ ಹೊರಹೊಮ್ಮುತ್ತಾರೆ. ಶೇರ್ ಮಾರುಕಟ್ಟೆಯಲ್ಲಿ ಎಷ್ಟು ಬೇಕಾದರೂ ಹಣ ಹೂಡಿ, ಆದರೆ ಎರಡು ನಿಯಮನ ಯಾವತ್ತೂ ಮರಿಬೇಡಿ. ಒಂದನೆಯದು, ಯಾವತ್ತಿಗೂ ಹಣ ಕಳೆದುಕೊಡ್ಬೇಡಿ. ಎರಡನೇ ನಿಯಮ ಏನು ಅಂತ ಹೇಳಿದ್ರೆ, ಒಂದನೇ ನಿಯಮನ ಯಾವತ್ತೂ ಮರಿಬೇಡಿ ಅಂತ ಹೇಳಿ. Warren Buffett ಎಷ್ಟು ಸರಳವಾಗಿ ಹೇಳ್ತಾರೆ ನೋಡಿ. ಶೇರ್ ಮಾರ್ಕೆಟ್ಗೆ ನೀವು ಬರಬೇಕು ಅಂದರೆ ನಿಮಗೆ ತಾಳ್ಮೆ ಬೇಕು. ಇವತ್ತು ಹಣ ಹಾಕಿ ನಾಳೆ ನೀವು ಹಣವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ ಅದು ಖಂಡಿತವಾಗಿಯೂ ಸಾಧ್ಯ ಇಲ್ಲ. ನಿಮಗೆ ತಾಳ್ಮೆ ಬೇಕು, ಪರಿಶ್ರಮ ಬೇಕು, ನಿಮಗೆ ಅದನ್ನು ನೋಡಿ ಮುನ್ನಡೆಸುವಂತಹ ಛಾತಿ ಬೇಕು. ಇದಿದ್ರೆ ಮಾತ್ರ ನೀವು ಶೇರು ಮಾರ್ಕೆಟ್ಗೆ ಪ್ರವೇಶ ಮಾಡಿ. ಕನಿಷ್ಠ 10 ವರ್ಷ ಆದರೂ ನೀವು ಹಣವನ್ನು ತೊಡಗಿಸ್ಲಿಕ್ಕೆ ನಿಮಗೆ ಸಾಮರ್ಥ್ಯ ಇದೆ, 10 ವರ್ಷಗಳ ಕಾಯುವಂಥ ತಾಳ್ಮೆ ಇದೆ ಅಂದರೆ ಮಾತ್ರ ಶೇರು ಮಾರ್ಕೆಟ್ಗೆ ಬನ್ನಿ ಅಂತ ಹೇಳಿ Warren Buffett ಹೇಳ್ತಾರೆ. ಅವರ ಫೇಮಸ್ ಕೋಟನ್ನು ಹೇಳ್ತೀನಿ. ಉದಾಹರಣೆಗೆ ಯಾವುದೋ ಮರವನ್ನು ನೀವು ಇವತ್ತು ನೋಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಹಿಂದೆ ಅದನ್ನು ಯಾರೋ ಗಿಡವನ್ನಾಗಿ ನೆಟ್ಟಿದ್ರು ಅನ್ನೋದನ್ನ ನೀವು ಮರಿಬಾರ್ದು ಅಂತ ಹೇಳ್ತಾರೆ. ಅಂದರೆ ಪರೋಕ್ಷವಾಗಿ ಈ ಮಾತಿನ ಅರ್ಥ ಏನು ಅಂತ ಹೇಳಿದ್ರೆ, ನೀವು ಯಾವತ್ತೋ ಹೂಡಿಕೆ ಮಾಡಿದ ಸಣ್ಣ ಪ್ರಮಾಣದ ಹಣ ಇವತ್ತು ದೊಡ್ಡ ಪ್ರಮಾಣದ ಹಣವಾಗಿ ನಿಮಗೆ ಫಲವನ್ನು ಕೊಡ್ತಾ ಇದೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಹಿಂದೆ ನೀವು ಸರಿಯಾದ ರೀತಿಯಲ್ಲಿ ಹೂಡಿಕೆ ಮಾಡಿರುವಂಥದ್ದು. ಈ ರೀತಿಯ ಸರಳ ಸೂತ್ರಗಳನ್ನು Warren Buffett ಹೇಳ್ತಾರೆ. Warren Buffett ಒಂದು ಬಹಳ ಸರಳವಾದ ಸಿದ್ಧಾಂತವನ್ನು ಹೇಳ್ತಾರೆ. ಕಬ್ಬಿಣದ ಕಡಲೆ ಅಂತ ಯಾವುದು ನಿಮಗೆ ಅನ್ಸುತ್ತೆ ಅದನ್ನು ಬಿಟ್ಬಿಡಿ. ಬಾಳೆಹಣ್ಣಷ್ಟು ಸರಳವಾಗಿ ಸುಲಿಲಿಕ್ಕೆ ನಿಮಗೆ ಯಾವುದು ಸಾಧ್ಯ ಆಗುತ್ತೆ ಅಂಥದ್ದನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ ಅಂತ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವಾಗ ನೀವು ಅಂಕಿಅಂಶಗಳು, ಕಂಪನಿಯ ಪರ್ಫಾರ್ಮೆನ್ಸು ಇದ್ಯಾವುದನ್ನು ನೀವು ಹೆಚ್ಚು ಗಮನಕ್ಕೆ ತೆಗೆದುಕೊಳ್ಳದೇನೆ, ಪ್ರಮುಖವಾಗಿ ಇವತ್ತಿನ ಜಗತ್ತಿನಲ್ಲಿ ಯಾವುದು ವೇಗವಾಗಿ ನಡೀತಿದೆ, ಯಾವ ಕ್ಷೇತ್ರದಲ್ಲಿ ಗಣನೀಯ ಪ್ರಗತಿ ಆಗ್ತಿದೆ, 10 ವರ್ಷದ ನಂತರ ಕೂಡ ಈ ಕಂಪನಿ ಸಾಕಷ್ಟು ಪ್ರಗತಿಯನ್ನು ಸಾಧಿಸ್ಬೋದು ಅಂತ ಯಾವುದರಲ್ಲಿ ನಿಮಗೆ ಅನಿಸುತ್ತೆ ಅಂಥ ಕಂಪನಿಗಳಲ್ಲಿ ಹೂಡಿಕೆ ಮಾಡಿ ಅಂತ ಹೇಳಿ. ಉದಾಹರಣೆಗೆ ಟೈರು, ಇವತ್ತಿಗೂ ಟೈರ್ ಬೇಕು, ನಾಳೆನೂ ಟೈರ್ ಬೇಕು, ಇನ್ನು 10 ವರ್ಷ ಆದ ನಂತರನೂ ಟೈರ್ ಬೇಕು. ಸೊ ಟೈರ್ ಯಾವತ್ತೂ ಕೂಡ ಅಗತ್ಯದ ಒಂದು ಭಾಗ ಆಗತ್ತೆ.
ಟೂತ್ಪೇಸ್ಟ್ ಇವತ್ತಿಗೂ ಬೇಕು, ನಾಳೆಗೂ ಬೇಕು. ನಾಳೆ ನಮ್ಮ 130 ಕೋಟಿ ಜನಸಂಖ್ಯೆ 200 ಕೋಟಿ ಆದಾಗ್ಲೂ ಬೇಕು. ಹಾಗಾಗಿ ನಾವು ಯಾವ ವಸ್ತುವಿನ ಮೇಲೆ, ಯಾವ ಕಂಪನಿಯ ಮೇಲೆ ಹೂಡಿಕೆ ಮಾಡ್ತೀವಿ, ಆ ಕಂಪನಿಯ ಭವಿಷ್ಯ ಹೇಗಿರುತ್ತೆ, ಆ ಕಂಪನಿ ಮಾಡಿರ್ತಕ್ಕಂಥ ಪ್ರಾಡಕ್ಟ್ ಎಷ್ಟು ದಿನ ಅದು ಜೀವಂತವಾಗಿರುತ್ತೆ, ಹೀಗೆ ಹತ್ತಾರು ಹಿನ್ನೆಲೆಯನ್ನು, ಹತ್ತಾರು ಅಂದಾಜುಗಳನ್ನು ಮಾಡಿಕೊಂಡು ನೀವು ನಿರ್ದಿಷ್ಟ ಒಂದು ವಸ್ತುವಿನ ಮೇಲೆ ಹೂಡಿಕೆಯನ್ನು ಮಾಡಬೇಕಾಗತ್ತೆ. ಆವಾಗಷ್ಟೇ ನಿಮಗೆ ಆ ಯಶಸ್ಸಿನ ಹಾದಿಯಲ್ಲಿ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಇವತ್ತು ದುಡ್ಡು ಹಾಕಿ ನಾಳೆ ಅದು ದೊಡ್ಡ ಪ್ರಮಾಣದ ಹಣ ಆಗಬೇಕು ಅಂತ ಹೇಳಿದ್ರೆ ಖಂಡಿತ ಅದು ಸಾಧ್ಯ ಇಲ್ಲ. ಯಾವಾಗ್ಲೂ ಆರ್ಥಿಕತೆಯ ಓಟದಲ್ಲಿ ಅಬ್ಬರದ ಅಲೆಗಳು ತಿಳಿಯಾದಾಗಷ್ಟೇ ಯಾರು ಬೆತ್ತಲಾಗಿದ್ರು ಅಂತೇಳಿ ಗೊತ್ತಾಗುತ್ತೆ ಅಂತ ಹೇಳಿ Warren Buffett ಹೇಳ್ತಾರೆ. ಅಂದರೆ ನಾವು ಏನೇನೋ ಅಂಕಿ ಸಂಖ್ಯೆಗಳು, ಸಾಕಷ್ಟು ಮಾಹಿತಿಯನ್ನು ನಾವು ಮಾಹಿತಿಯ ಹೊತ್ತಿಗೆಯನ್ನು ಇಟ್ಕೊಂಡು ನಾವು ಅಂದಾಜನ್ನು ಮಾಡ್ತಿರ್ತೀವಿ. ಆದರೆ ಯಾವಾಗಲೂ ನಮಗೆ ಅದು ನಿಖರವಾದ ಅಂದಾಜನ್ನು ಕೊಡಲ್ಲ. ಸ್ಟಾಕ್ ಮಾರ್ಕೆಟ್ ಹೀಗೆ ವರ್ತಿಸುತ್ತೆ ಅಂತೇಳಿ ಯಾರಿಗೂ ಹೇಳಕ್ಕೆ ಇದುವರೆಗೆ ಸಾಧ್ಯ ಆಗಿಲ್ಲ. ಅಂದಾಜು ಅಂತಷ್ಟೇ ಹೇಳ್ತಾರೆ, ಪ್ರೆಡಿಕ್ಷನ್ಸ್ ಅಂತ ಹೇಳ್ತಾರೆ. ಸ್ಟಾಕ್ ಮಾರ್ಕೆಟ್ ಹೀಗೆ ವರ್ತಿಸ್ಬಿಡುತ್ತೆ, ಇಷ್ಟೇ ದುಡ್ಡು ನಿಮಗೆ ಬಂದ್ಬಿಡುತ್ತೆ ಅಂತ ಯಾರಾದರೂ ನಿಖರವಾಗಿ ಹೇಳೋಕೆ ಸಾಧ್ಯ ಆಗಿದ್ರೆ ಬಹುಶಃ ಎಲ್ಲ ಜನರು ತಗೊಂಡೋಗಿ ನೇರವಾಗಿ ಸ್ಟಾಕ್ ಮಾರ್ಕೆಟ್ಗೆ ಹಣವನ್ನು ಹಾಕ್ಬಿಡ್ತಿದ್ರು. ಆದರೆ ಒಟ್ಟಾರೆ ನೋಡೋದು ಏನಂತ ಹೇಳಿದ್ರೆ, ಸ್ಟಾಕ್ ಮಾರ್ಕೆಟ್ನಲ್ಲಿ, ಷೇರುಪೇಟೆಯಲ್ಲಿ ನೀವು ದೀರ್ಘಕಾಲೀನ ಹೂಡಿಕೆಯನ್ನು ಮಾಡಿದ್ರೆ ಖಂಡಿತವಾಗಿಯೂ ನಿಮಗೆ ಲಾಭ ಆಗುತ್ತೆ. 12ರಿಂದ 15% ರಿಟರ್ನ್ ಸಿಕ್ಕಿರುವಂಥ ಸಾಕಷ್ಟು ನಿದರ್ಶನಗಳಿದ್ದಾವೆ. ಹಂಗಂತ ನಾನು ಹೋದೆ ಸರ್, ಸ್ಟಾಕ್ ಮಾರ್ಕೆಟಲ್ಲಿ ದುಡ್ಡು ಹಾಕಿದೆ, ನಾನು ಕಳ್ಕೊಂಡ್ಬಿಟ್ಟಿದ್ದೀನಿ, ನನಗೇನು ಸಿಕ್ಕಿಲ್ವಲ್ಲ ಅಂತೇಳಿ ಭಾಳಷ್ಟು ಜನ ಪ್ರಶ್ನೆಯನ್ನು ಕೇಳ್ತಾರೆ. ಸ್ಟಾಕ್ ಮಾರ್ಕೆಟಲ್ಲಿ ನೀವು ದುಡ್ಡು ಹಾಕಿದ ತಕ್ಷಣ ನಿಮಗೆ ದುಡ್ಡು ಬರಲ್ಲ. ನಾವು ಇಂಟ್ರಾಡೇ ಟ್ರೇಡಿಂಗ್ ಅಂತೇಳಿ ಕರೀತಾರೆ. ಅಂದರೆ ಇವಾಗ ಯಾವುದೋ ಕೆಲವು ಶೇರ್ಗಳನ್ನು ಖರೀದಿ ಮಾಡೋದು, ಅದು ಲಾಭ ಆಯಿತು ಅಂತೇಳಿ ಅದನ್ನು ಮಾರೋದು, ನಾಳೆ ಇನ್ಯಾವುದೋ ಆ ದುಡ್ಡಲ್ಲಿ ಇನ್ಯಾವುದೋ ಬೇರೆ ಶೇರ್ಗಳನ್ನು ತೆಗೆದುಕೊಳ್ಳೋದು, ಅದರಲ್ಲಿ ನಷ್ಟ ಆಗೋದು. ಹೀಗೆ ಮಾಡೋಕ್ಕೆ ಹೋದರೆ ನಿಮಗೆ ಶೇರ್ನಲ್ಲಿ ಬಹಳ ದೊಡ್ಡ ದೊಡ್ಡ ಲಾಭವನ್ನು ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಮತ್ತು ಇದೊಂದು ರೀತಿ ಲಾಟ್ರಿ ಹೊಡೆದಂಗೆ ನಿಮಗೆ ಲಾಭ ಆಗ್ಬೋದು, ನಷ್ಟ ಆಗ್ಬೋದು. ಈ ರೀತಿ ಅದನ್ನು ಹೂಡಿಕೆ ಅನ್ಲಿಕ್ಕಾಗಲ್ಲ, ಜೂಜಾಟ ಆಗಿಬಿಡುತ್ತೆ ಅದು. ಹಾಗಾಗಿ ನೀವು ಆರ್ಥಿಕ ಪರಿಸ್ಥಿತಿಗಳನ್ನು ಅಂದಾಜು ಮಾಡಿಕೊಂಡು ಜೊತೆಗೆ ಯಾವ ಕಂಪನಿಗೆ ಭವಿಷ್ಯ ಇದೆ ಅನ್ನೋ ಸಾಮಾನ್ಯ ಜ್ಞಾನವನ್ನು ಬಳಸಿದರೆ ನೀವು ಕೂಡ Warren Buffett ಹಾದಿಯಲ್ಲಿ ನಡಿಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಇತ್ತೀಚೆಗೆ ನೋಡ್ಬೋದು, ಈ ಹಣಕಾಸು ಕ್ಷೇತ್ರದಲ್ಲಿ Warren Buffett ಅವರು ತೊಡಗಿಸೋಕ್ಕೆ ಶುರು ಮಾಡಿದ್ರು. ಯಾಕೆ ಶುರು ಮಾಡಿದರು? ಭಾಳಷ್ಟು ವರ್ಷಗಳ ಕಾಲ Warren Buffett ಅವರು ಈ ಹಣಕಾಸು ಕ್ಷೇತ್ರದಲ್ಲಿ ಹಣ ತೊಡಗಿಸ್ಲಿಕ್ಕೆ ಮುಂದೆ ಬಂದಿರಲಿಲ್ಲ. ಇತ್ತೀಚೆಗೆ ಹಣಕಾಸು ಕ್ಷೇತ್ರದ ಬೇರೆ ಬೇರೆ ಕಂಪ್ನಿಗಳಲ್ಲಿ Warren Buffett ಅವರು ಹಣ ತೊಡಗಿಸ್ಲಿಕ್ಕೆ ಮುಂದಾದರು. ಕಾರಣ ಏನು ಅಂತ ಹೇಳಿದ್ರೆ, ಈ ಹಣಕಾಸು ಸೇವಾ ಸಂಸ್ಥೆಗಳು, ಈ ಫಿನಾನ್ಷಿಯಲ್ ಸರ್ವಿಸ್ ಇಂಡಸ್ಟ್ರಿ ಅಂತ ಏನು ಹೇಳ್ತೀವಿ, ಇದಕ್ಕೆ ಭವಿಷ್ಯ ಇದೆ ಅನ್ನೋ ಒಂದು ಸತ್ಯವನ್ನ ಅಥವಾ ಅರ್ಧ ಸತ್ಯವನ್ನ Warren Buffett ಅವರು ಮನಗಂಡ್ರು. ಇದನ್ನ ಮನಗಂಡು ಅವರು ಅಲ್ಲಿ ಹಣವನ್ನ ಹೂಡಿಕೆ ಮಾಡಿದ್ದಾರೆ. ಹೀಗೆ ಹೂಡಿಕೆ ಮಾಡಿರೋದ್ರಿಂದ ಹಿಂದೆ ಇರುವಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಇದು ಖಂಡಿತವಾಗಿಯೂ ಭವಿಷ್ಯದಲ್ಲಿ ಇದಕ್ಕೆ ಒಳ್ಳೆಯ ಪ್ರಗತಿ ಇದೆ, ಇದಕ್ಕೆ ಯಶಸ್ಸು ಸಾಧ್ಯ ಆಗುತ್ತೆ ಅನ್ನೋ ಒಂದು ಮುನ್ನೋಟ Warren Buffett ಅವರಲ್ಲಿ ಇತ್ತು. ಹೀಗಾಗಿ ಸ್ಟಾಕ್ ಮಾರ್ಕೆಟಲ್ಲಿ ಹಣ ಹೂಡಬೇಕಾದ್ರೆ ಎರಡು ಮೂರು ವಿಚಾರಗಳು. ಒಂದು, ತಾಳ್ಮೆ ಬೇಕು. ಎರಡನೇದು, ನಿಮಗೆ ದೀರ್ಘಕಾಲೀನ ಹೂಡಿಕೆ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಬೇಕು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಜೂಜಾಡಲ್ಲ, ನನಗೆ ಇವತ್ತು ಹಾಕಿದ ದುಡ್ಡು ನಾಳೆ ನಮಗೆ ಡಬ್ಬಲ್ ಆಗಿಬಿಡ್ಬೇಕು, 100% ಆಗಿಬಿಡ್ಬೇಕು ಅನ್ನೋ ಧಾವಂತ ನನಗಿಲ್ಲ ಅನ್ನೋ ವಿಚಾರಗಳು ನಿಮಗೆ ಮನದಟ್ಟಾಗಿದ್ರೆ, ಮತ್ತು ನಾನು ಏನು ಹೂಡಿಕೆ ಮಾಡ್ತಿದ್ದೀನಿ ಅನ್ನೋದು ನನಗೆ ಗೊತ್ತಿಲ್ಲದೆ ನಾನು ಹೂಡಿಕೆ ಮಾಡಿಲ್ಲ ಅಂತೇಳಿ ಭಾಳಷ್ಟು ಜನ ಏನು ಮಾಡ್ತಾರೆ, ಯಾರೋ ಥರ್ಡ್ ಪಾರ್ಟಿಗಳು ಕೊಡ್ತಾರೆ, ನೀನು ನೋಡಪ್ಪ, ನೀನು ಫಿನಾನ್ಷಿಯಲ್ ಅಡ್ವೈಸರು, ನೀನು ನನ್ನ ಫಿನಾನ್ಷಿಯಲ್ ಪ್ಲ್ಯಾನಿಂಗ್ ಮಾಡಿಕೊಡು, ನಾನು ನಿನಗೆ ವಾರ್ಷಿಕವಾಗಿ ಇಂತಿಷ್ಟು ದುಡ್ಡು ಕೊಡ್ತೀನಿ, ನೀನು ನನ್ನ ಪೋರ್ಟ್ಫೋಲಿಯೋ ಮ್ಯಾನೇಜ್ ಮಾಡು ಅಂಥೇಳಿ ಕೊಡ್ತಾರೆ. ಆತ ಅವನಿಗೆ ಸರಿ ಅನಿಸಿದ್ದನ್ನು ನಿಮ್ಮ ಒಂದು ಅನುಮತಿ ಪಡೆದು ಮಾಡ್ತಿರ್ತಾನೆ. ಆದರೆ ನಿಜವಾಗಿಯೂ ನಿಮಗೆ ಅದ್ರ ಬಗ್ಗೆ ಕನಿಷ್ಠ ಜ್ಞಾನ ಇದ್ದಾಗ ಆತ ಸರಿಯಾಗಿ ಮಾಡ್ತಿದ್ದಾನ ಅನ್ನೋದನ್ನ ಮಾನಿಟರ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅವ್ರು ಏನು ಹೇಳ್ತಾರೆ ಅದಕ್ಕೆಲ್ಲ ನೀವು ಸಮ್ಮತಿಸ್ತಾ ಹೋದರೆ ನಿಮಗೆ ಅದು ಸರಿಯಾಗಿ ಆಗ್ತಿದೆಯಾ ಇಲ್ವಾ ಅನ್ನೋದು ಗೊತ್ತಾಗೋದಿಲ್ಲ. ಭಾಳ ಆವಾಗ ಏನಾಗುತ್ತೆ, ನಾನು ಸ್ಟಾಕ್ ಮಾರ್ಕೆಟಲ್ಲಿ ಹಣ ಹಾಕಿದೆ, ದುಡ್ಡು ಕಳ್ಕೊಂಡೆ. ಡೈವರ್ಸಿಫಿಕೇಷನ್ ಆಫ್ ಫಂಡ್ಸ್ ಅಂತ ಹೇಳ್ತೀವಿ. ಬೇರೆ ಬೇರೆ ಕಡೆ, ಒಂದೇ ಕಡೆ ಒಂದೇ ಬುಟ್ಟಿಯಲ್ಲಿ ನಾವು ಎಲ್ಲ ಮೊಟ್ಟೆಗಳನ್ನು ಹಾಕೊಂಡ್ರೆ ಆ ಬುಟ್ಟಿ ಕೆಳಗಡೆ ಬಿದ್ದೋದ್ರೆ ಎಲ್ಲ ಮೊಟ್ಟೆಗಳು ಒಡೆದೋಗ್ತವೆ. ಬೇರೆ ಬೇರೆ ಕಡೆ ಮೊಟ್ಟೆಗಳನ್ನು ಇಟ್ಟರೆ ಒಂದು ಸತಿ ಬುಟ್ಟಿ ಬಿದ್ದಾಗ ಒಂದು ಮೊಟ್ಟೆನೋ ಎರಡು ಮೊಟ್ಟೆನೋ ಉಳಿಯುತ್ತೆ. ನೀವು 10 ಬುಟ್ಟಿಗಳಲ್ಲಿ ಬೇರೆ ಬೇರೆ ಎರಡೆರಡು ಕಡೆ ಮೊಟ್ಟೆ ಇಟ್ಟಿದ್ರೆ ಎರಡು ಮೊಟ್ಟೆ ಮಾತ್ರ ಉಳಿಯುತ್ತೆ, ಇನ್ನು ಉಳಿದ ಮೊಟ್ಟೆಗಳು ಹಾಗೆ ಉಳಿತವೆ. Warren Buffett ಏನು ಹೇಳ್ತಾರೆ ಅಂದರೆ, ನೀವು ಯಾವ ಕೆಲಸವನ್ನು ಮಾಡ್ತಿದ್ದೀರಿ ಅನ್ನೋದ್ರ ಬಗ್ಗೆ ನಿಮಗೆ ಅರಿವಿಲ್ವೋ ಆ ಕೆಲಸ ಮಾಡೋಕ್ಕೆ ಹೋದಾಗ ಮಾತ್ರ ನಿಮಗೆ ರಿಸ್ಕ್ ಅನ್ನೋದಿರುತ್ತೆ. ನೀವು ಯಾವ ಕೆಲಸ ಮಾಡ್ತಿದ್ದೀನಿ ಅನ್ನೋದು ನಿಮಗೆ ಗೊತ್ತಿದ್ರೆ ಖಂಡಿತವಾಗಿಯೂ ರಿಸ್ಕ್ ಅನ್ನೋದು ಬರೋದಿಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಅಂದರೆ ನಾವು ಸ್ಟಾಕ್ ಮಾರ್ಕೆಟಲ್ಲಿ ಬ್ಲೈಂಡಾಗಿ ಹೂಡಿಕೆ ಮಾಡಲಿಕ್ಕೆ ಹೋಗಬಾರ್ದು. ಫಸ್ಟು ವಿಷಯ ತಿಳ್ಕೊಬೇಕು. ವಿಷಯ ಅಂತ ಹೇಳಿದ್ರೆ ಅಂಕಿ ಸಂಖ್ಯೆಗಳನ್ನು ನಾವು ಆಳವಾಗಿ ಅಧ್ಯಯನ ಮಾಡಿ ಏನಾಗಿದೆ ಏನು ಅದನ್ನು ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದರೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಸಾಮಾನ್ಯ ಜ್ಞಾನದ ಮೂಲಕ ನಾವು ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ ಇದೆ. ಸಾಮಾನ್ಯ ಜ್ಞಾನ ಅಂದ್ರೇನು? ಭಾರತೀಯ ರಿಸರ್ವ್ ಬ್ಯಾಂಕ್ ಕೆಲವು ನಿಯಮಾವಳಿಗಳನ್ನು ರೂಪಿಸಿದೆ. ಆ ನಿಯಮಾವಳಿಗಳನ್ನು ರೂಪಿಸಿರೋದು ಏನು? ಆ ನಿಯಮಾವಳಿಗಳನ್ನು ರೂಪಿಸಿದ ನಂತರದಲ್ಲಿ ಯಾವ ಕ್ಷೇತ್ರದಲ್ಲಿ ಬದಲಾವಣೆ ಆಗ್ಬೋದು, ಈ ರೀತಿಯ ಒಂದು ಅಂದಾಜು. ಅಂದರೆ ದೈನಂದಿನ ಬೆಳವಣಿಗೆಗಳೇನಿರುತ್ತೆ, ವಿದ್ಯಮಾನಗಳೇನಿರುತ್ತೆ, ಇದರ ಮೇಲೆ ಒಂದು ನೇರವಾದ ಕಣ್ಣೋಟ ನಮ್ಮಲ್ಲಿ ಇದ್ದರೆ ಸಾಕಷ್ಟು ಅಭಿವೃದ್ಧಿ ಸಾಧ್ಯ ಆಗುತ್ತೆ. ಈ ಭವಿಷ್ಯ ನೀವು ನೋಡ್ಬೋದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಿಕ ಬುದ್ಧಿಮತ್ತೆ ಅಂತೇಳಿ, ಕೃತಕ ಬುದ್ಧಿಮತ್ತೆ ಅಂತೇಳಿ ನಾವು ಕರಿತೀವಿ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ಬಹಳಷ್ಟು ಕ್ಷೇತ್ರಗಳಲ್ಲಿ, ಉದಾಹರಣೆಗೆ ನಾನು ಇಂಟರ್ನೆಟ್ನಲ್ಲಿ ಯಾವುದೋ ಒಂದು ಪ್ರಾಡಕ್ಟನ್ನು ಬ್ರೌಸ್ ಮಾಡ್ತಾ ಇರ್ತೀನಿ. ಉದಾಹರಣೆಗೆ ನನಗೆ ಯಾವುದೋ ಒಂದು Term Insurance ಬೇಕು ಅಂತೇಳಿ ನಾನು ಬ್ರೌಸ್ ಮಾಡ್ತಾ ಇರ್ತೀನಿ. ನಾನು ಯಾವುದನ್ನು ಹುಡುಕ್ತಿದ್ದೀನಿ ಅನ್ನೋದನ್ನು ಅಂದಾಜು ಮಾಡಿ Insurance ಕಂಪ್ನಿಗಳು ನನಗೆ ಅದಕ್ಕೆ ಸಂಬಂಧಪಟ್ಟ ಜಾಹೀರಾತುಗಳನ್ನು ನನ್ನ ಡೆಸ್ಕ್ಟಾಪ್ ಮೇಲೆ ಅಥವಾ ನನ್ನ ಸ್ಕ್ರೀನ್ ಮೇಲೆ ಬರೋ ರೀತಿಯಲ್ಲಿ ಮಾಡ್ತವೆ. ಹೀಗೆ ಮಾಡಿದಾಗ ಅದು ಅಂದರೆ ರೈಟ್ ಪರ್ಸನ್ಗೆ ರೈಟ್ ಪ್ರಾಡಕ್ಟನ್ನು ತಲುಪಿಸುವಂಥ ಕೆಲಸ ಆಗುತ್ತೆ. ಅಂದರೆ ಇದರ ಅರ್ಥ ಏನು ಅಂತ ಹೇಳಿದ್ರೆ, ನಾನು ಯಾಕೆ ಇಷ್ಟೆಲ್ಲ ವಿವರಣೆ ಕೊಟ್ಟೆ ಅಂದರೆ, ಭವಿಷ್ಯದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋ ಕ್ಷೇತ್ರ ಏನಿದೆ, ಆ ಕ್ಷೇತ್ರದ ಬೆಳವಣಿಗೆ ಏನಿದೆ, ಅದರಲ್ಲಿ ಆಗುವಂತಹ ತಾಂತ್ರಿಕ ಆವಿಷ್ಕಾರಗಳೇನಿದಾವೆ, ಆ ಕ್ಷೇತ್ರದಲ್ಲಿ ಹೂಡಿಕೆ ಮಾಡಿದರೆ ಖಂಡಿತವಾಗಿಯೂ ಅದರಲ್ಲಿ ಲಾಭ ಆಗ್ಬೋದು ಅಂತೇಳಿ ನಾವು ಅಂದಾಜು ಮಾಡ್ಬೋದು. ಈ ರೀತಿಯ ಅಂದಾಜುಗಳು, ಅಂದಾಜು ಯಾವ ರೀತಿ ಅಂತ ಹೇಳಿದ್ರೆ, ಈಗಿನ ಪರಿಸ್ಥಿತಿ, ಭವಿಷ್ಯದ ಮುನ್ನೋಟ, ಮುಂದೆ ಹೇಗಾಗ್ಬೋದು ಅನ್ನೋ ಕನಿಷ್ಠ ಜ್ಞಾನ, ಇಷ್ಟನ್ನು ಬಳಸಿ ನಾವು ಷೇರುಪೇಟೆಯಲ್ಲಿ ಹಣವನ್ನು ತೊಡಗಿಸ್ಬೇಕಾಗಿ ಬರುತ್ತೆ. ಈಗ ನಾನು ಹೇಳಿದೆ ಆಗ್ಲೇ, Warren Buffett ಅವರು ಅಷ್ಟೆಲ್ಲ ಶ್ರೀಮಂತರಾಗಿದ್ದರು ಕೂಡ ಅವ್ರ ತಂದೆಯಿಂದ ಹಣ ತೆಗೆದುಕೊಳ್ಳಿಲ್ಲ. ನಾವ್ಯಾವತ್ತೂ ಏನು ಕೆಲಸ ಮಾಡ್ತೀವಿ ಅನ್ನೋದನ್ನು ತಿಳ್ಕೊಂಡು ಮಾಡಿದಾಗ ಯಶಸ್ಸು ಸಿಗುತ್ತೆ, ಪ್ರಗತಿ ಆಗುತ್ತೆ. ಮತ್ತು ನಮ್ಗೇನು ಇಷ್ಟ ಇಲ್ಲ ಅದನ್ನು ನಾವು ಮಾಡೋಕ್ಕೆ ಹೋಗ್ಬಾರ್ದು. ಅಂದರೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ನಮಗೆ ಸರಿಯಾದ ಜ್ಞಾನ ಇಲ್ವಾ, ಅರ್ಧಂಬರ್ಧ ತಿಳ್ಕೊಂಡಿದ್ದೀವ, ನಾವು ಸುಮ್ಮನೆ ಯಾರೋ ಹೇಳಿದರು ಅಂತೇಳಿ ನಾವು ಮಾಡೋಕ್ಕೆ ಹೋಗ್ಬಾರ್ದು. ಹಂಗೆ ನಮಗೆ ಗೊತ್ತಿಲ್ವಾ, ಮ್ಯೂಚುವಲ್ ಫಂಡ್ಗಳ ಆಯ್ಕೆ ಇದೆ, ನಿಮ್ಮ ಪರವಾಗಿ ನಿಮ್ಮ ಹಣವನ್ನು ಬೇರೆಯವರು ಅಧ್ಯಯನ ಮಾಡಿ ಹೂಡಿಕೆ ಮಾಡುವಂಥ ಒಂದು ವ್ಯವಸ್ಥೆ ಇದೆ, ಅಲ್ಲಿಗೆ ಹೋಗ್ಬೋದು. ಅದು ಬಿಟ್ಟು ಯಾರೋ ಹೇಳಿದರು ಅಂತೇಳಿ ಶೇರ್ ಮಾರ್ಕೆಟಲ್ಲಿ ಏನನ್ನೂ ನೋಡದೆ ನೀವು ಹೂಡಿಕೆ ಮಾಡುವಂಥದ್ದು ಇದೆಯಲ್ಲ, ಅದು ದೊಡ್ಡ ತಪ್ಪಾಗುತ್ತೆ. ಹಾಗಾಗಿ Warren Buffett ಅನುಸರಿಸಿದ ಸರಳ ಸೂತ್ರಗಳನ್ನು, ಅಂದರೆ ಶ್ರೀಮಂತಿಕೆ ಎಡೆಗೆ ನಿಧಾನಗತಿಯ ನಡಿಗೆ, ಅವರು ಏನು ಅನುಸರಿಸಿದಂಥ ಸೂತ್ರ ಅಂದರೆ slow pace to become rich ಅಂತೇಳಿ ಹೇಳ್ತೀವಿ. ನಿಧಾನವಾಗಿ ಸಾವಧಾನದಿಂದ ಆಲೋಚನೆ ಮಾಡಿ ಯಶಸ್ಸಿನತ್ತ ಶ್ರೀಮಂತಿಕೆಯತ್ತ Warren Buffett ಮುನ್ನಡೆದರು. ಇದೇ ರೀತಿ ನೀವು ಮುನ್ನಡಿಬೇಕು ಅಂತ ಹೇಳಿದ್ರೆ Warren Buffett ಅವರ ಕೆಲವಾರು ಸೂತ್ರಗಳನ್ನು ನೀವು ಅರ್ಥ ಮಾಡಿಕೊಂಡು ಜೀರ್ಣಿಸ್ಕೊಂಡ್ರೆ ನಿಮಗೂ ಕೂಡ ಶೇರ್ ಮಾರ್ಕೆಟಲ್ಲಿ ಹಣ ಮಾಡುವಂತಹ ಅವಕಾಶ ಸಿಗುತ್ತೆ, ಎಚ್ಚರಿಕೆಯಿಂದ ಹಣ ಮಾಡುವಂಥ ಅವಕಾಶ ಸಿಗುತ್ತೆ, ಮತ್ತು ನಷ್ಟ ಆಗೋದನ್ನು ತಪ್ಪಿಸೋದು ಹೇಗೆ ಅನ್ನೋ ಜ್ಞಾನ ಕೂಡ ಸಿಗುತ್ತೆ. ಹಾಗಾಗಿ ನಾವಿನ್ನು ಇಲ್ಲಿ ಏನು ಹೇಳಿದ್ದೀವಿ, ಇದು ಒಂದು ಸಲಹೆ, ಇದರಿಂದನೇ ನೀವು ಹೂಡಿಕೆ ಮಾಡಿಬಿಡ್ಬೋದು, ಇದರಿಂದನೇ ಲಾಭ ಮಾಡ್ಬೋದು ಅನ್ನೋದಲ್ಲ. ಹೇಗೆ Warren Buffett ಯಶಸ್ಸಿನ ಮೆಟ್ಟಿಲುಗಳನ್ನು ಹತ್ತಿದರು ಅನ್ನೋದು ನಾವು ಹೇಳಿರುವಂಥ ಒಂದು ಉದಾಹರಣೆ, ಮತ್ತು ಇದು ವಾಸ್ತವ ಉದಾಹರಣೆ ಅಷ್ಟೇ ಅಲ್ಲ, ವಾಸ್ತವ. ಈ ವಾಸ್ತವದ ನೆಲೆಗಟ್ಟಿನಲ್ಲಿ ನಿಮ್ಮ ಆಲೋಚನೆ, ನಿಮ್ಮ ಎಕ್ಸ್ಪರ್ಟೈಸ್ ಇದೆಲ್ಲವನ್ನ ಬಳಸಿ ನೀವು ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದರೆ ಖಂಡಿತವಾಗಿಯೂ ನಿಮಗೆ ಅದರ ಫಲ ಸಿಗುತ್ತೆ ಅಂತ ಹೇಳಿ ನಾವು ವಿಶ್ಲೇಷಣೆ ಮಾಡ್ಬೋದು.